ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುವನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಈಗ ವಿದ್ಯಾಭ್ಯಾಸ ಓದುತ್ತಾ ಇದ್ದೀರಾ. ಈ ವಿದ್ಯಾಭ್ಯಾಸವಾಗಿದೆ ಪತಿತರಿಂದ ಪಾವನರಾಗಲು. ತಾವು ಇದನ್ನು ಓದಬೇಕು ಮತ್ತು ಓದಿಸಬೇಕು. ಪ್ರಶ್ನೆ: ಪ್ರಪಂಚದಲ್ಲಿ ಯಾವ ಜ್ಞಾನ ಇದ್ದರೂ ಸಹ ಅಜ್ಞಾನದ ಅಂಧಕಾರವಿದೆ. ಉತ್ತರ: ಮಾಯೆಯ ಜ್ಞಾನ, ಅದರಿಂದ ವಿನಾಶವಾಗುವುದು. ಚಂದ್ರನವರೆಗೆ ಹೋಗುತ್ತಾರೆ. ಇದು ಜ್ಞಾನ ಬಹಳ ಇದೆ. ಆದರೆ ಹೊಸ ಪ್ರಪಂಚ, ಹಳೆಯ ಪ್ರಪಂಚದ ಜ್ಞಾನ ಯಾರ ಬಳಿಯೂ ಇಲ್ಲ. ಎಲ್ಲರೂ ಅಜ್ಞಾನದ ಅಂಧಕಾರದಲ್ಲಿದ್ದಾರೆ. ಎಲ್ಲರೂ ಜ್ಞಾನ ನೇತ್ರದಿಂದ ಅಂಧರಾಗಿದ್ದಾರೆ. ತಮಗೀಗ ಜ್ಞಾನದ ಮೂರನೆಯ ನೇತ್ರ ಸಿಕ್ಕಿದೆ. ತಾವು ಜ್ಞಾನಪೂರ್ಣ ಮಕ್ಕಳು ತಿಳಿದುಕೊಂಡಿದ್ದೀರಾ. ಅವರ ಬ್ರೈನಲ್ಲಿ ವಿನಾಶದ ವಿಚಾರಗಳಿವೆ, ನಿಮ್ಮ ಬುದ್ಧಿಯಲ್ಲಿ ಸ್ಥಾಪನೆಯ ವಿಚಾರಗಳಿವೆ. ಓಂ ಶಾಂತಿ. ತಂದೆ ಈ ಶರೀರದ ಮೂಲಕ ತಿಳಿಸುತ್ತಾರೆ, ಇದಕ್ಕೆ ಜೀವ ಎಂದು ಹೇಳಲಾಗತ್ತೆ. ಈ ಶರೀರಕ್ಕೆ ಇದರಲ್ಲಿ ಆತ್ಮವೂ ಇದೆ. ನಾನು ಇವರಲ್ಲಿ ಕುಳಿತಿದ್ದೇನೆ. ಇದಂತೂ ಮೊಟ್ಟ ಮೊದಲು ಪಕ್ಕಾ ಆಗಬೇಕು. ಬ್ರಹ್ಮಬಾಬುರವರ ಆತ್ಮವೂ ಇದೆ, ಶಿವ ತಂದೆಯೂ ಕುಳಿತಿದ್ದಾರೆ. ಇವರಿಗೆ ದಾದಾ ಎಂದು ಹೇಳಲಾಗುವುದು. ಈ ನಿಶ್ಚಯ ಮಕ್ಕಳಿಗೆ ಪಕ್ಕಾ ಆಗಬೇಕು. ಈ ನಿಶ್ಚಯದಲ್ಲಿಯೇ ರಮಣ ಮಾಡಬೇಕು. ಬಾಬಾರವರು ಇವರಲ್ಲಿ ಪ್ರವೇಶ ಮಾಡಿದ್ದಾರೆ. ಆ ತಂದೆ ಸ್ವಯಂ ಹೇಳುತ್ತಾರೆ, ನಾನು ಇವರ ಅನೇಕ ಜನ್ಮಗಳ ಅಂತಿಮದಲ್ಲಿ ಬಂದಿದ್ದೇನೆ. ಮಕ್ಕಳಿಗೆ ತಿಳಿಸಲಾಗುವುದು. ಇದಾಗಿದೆ ಸರ್ವಶಾಸ್ತ್ರ ಶಿರೋಮಣಿ ಗೀತೆಯ ಜ್ಞಾನ. ಶ್ರೀಮತ ಅಂದ್ರೆ ಅರ್ಥ ತಂದೆಯ ಶ್ರೇಷ್ಠ ಮತ. ಆ ತಂದೆಯ ಮತವೇ ಶ್ರೇಷ್ಠ ಮತವಾಗಿದೆ. ಈ ಶ್ರೇಷ್ಠ ಮತದಿಂದ ತಾವು ದೇವತೆಗಳಾಗುತ್ತೀರಾ. ತಂದೆ ಹೇಳುತ್ತಾರೆ, ಯಾವಾಗ ತಾವು ಭ್ರಷ್ಟ ಮತದಂತೆ ಪತಿತರಾಗುತ್ತೀರಾ ಆಗ ನಾನು ಬರುತ್ತೇನೆ. ಮನುಷ್ಯರಿಂದ ದೇವತೆಗಳಾಗುವ ಅರ್ಥವನ್ನು ತಾವು ತಿಳಿದುಕೊಳ್ಳಬೇಕು. ವಿಕಾರಿ ಮನುಷ್ಯರಿಂದ ನಿರ್ವಿಕಾರಿ ದೇವತೆಗಳನ್ನಾಗಿ ಮಾಡಲು ತಂದೆ ಬಂದಿದ್ದಾರೆ. ಸತ್ಯಯುಗದಲ್ಲಿ ಮನುಷ್ಯರೇ ಇರುತ್ತಾರೆ, ಆದರೆ ದೈವಿ ಗುಣವುಳ್ಳವರು. ಈಗ ಕಲಿಯುಗದಲ್ಲಿ ಎಲ್ಲರೂ ಆಸುರಿ ಗುಣವುಳ್ಳವರಿದ್ದಾರೆ. ಇರುವುದು ಪೂರ್ತಿ ಮನುಷ್ಯ ಸೃಷ್ಟಿ, ಆದರೆ ಇದಾಗಿದೆ ಈಶ್ವರಿಯ ಬುದ್ಧಿ, ಅದಾಗಿದೆ ಆಸುರಿ ಬುದ್ಧಿ, ಇದಾಗಿದೆ ಜ್ಞಾನ, ಅದಾಗಿದೆ ಭಕ್ತಿ. ಜ್ಞಾನ ಮತ್ತು ಭಕ್ತಿ ಬೇರೆ ಬೇರೆಯಾಗಿದೆ. ಭಕ್ತಿಯ ಪುಸ್ತಕಗಳು ಎಷ್ಟೊಂದು ಇದೆ, ಜ್ಞಾನದ ಪುಸ್ತಕ ಒಂದೇ ಆಗಿದೆ. ಒಬ್ಬ ಜ್ಞಾನ ಸಾಗರನ ಪುಸ್ತಕ ಒಂದೇ ಇರಬೇಕು. ಯಾರೆಲ್ಲ ಧರ್ಮ ಸ್ಥಾಪನೆಯನ್ನು ಮಾಡುತ್ತಾರೆ ಅವರ ಪುಸ್ತಕಗಳು ಸಹ ಒಂದೇ ಇರತ್ತೆ, ಧರ್ಮಗ್ರಂಥ.
ಅದಕ್ಕೆ ಧರ್ಮ ಗ್ರಂಥ, ರಿಲಿಜಿಯಸ್ ಪುಸ್ತಕ ಎಂದು ಹೇಳಲಾಗತ್ತೆ. ಮೊಟ್ಟ ಮೊದಲ ಧರ್ಮ ಗ್ರಂಥವಾಗಿದೆ ಗೀತೆ. ಮೊಟ್ಟ ಮೊದಲು ಆದಿ ಸನಾತನ ದೇವಿ ದೇವತಾ ಧರ್ಮ, ಹಿಂದೂ ಧರ್ಮ ಅಲ್ಲ. ಮನುಷ್ಯರು ತಿಳಿದುಕೊಳ್ಳುತ್ತಾರೆ ಗೀತೆಯಿಂದ ಹಿಂದೂ ಧರ್ಮ ಸ್ಥಾಪನೆಯಾಯಿತೆಂದು. ಗೀತೆಯ ಜ್ಞಾನವನ್ನ ಶ್ರೀಕೃಷ್ಣ ಕೊಟ್ಟರೆಂದು ತಿಳಿಯುತ್ತಾರೆ. ಆದ್ರೆ ಯಾವಾಗ ಕೊಟ್ರು ಅಂದ್ರೆ ಪರಂಪರೆಯಿಂದ ಅಂತ ಹೇಳುತ್ತಾರೆ. ಯಾವುದೇ ಶಾಸ್ತ್ರದಲ್ಲಿ ಶಿವ ಭಗವಾನ್ ವಾಚ ಇಲ್ಲ. ತಾವೀಗ ತಿಳಿದುಕೊಂಡಿದ್ದೀರಾ, ಈ ಗೀತಾ ಜ್ಞಾನದ ಮೂಲಕವೇ ಮನುಷ್ಯರಿಂದ ದೇವತೆಗಳಾಗುತ್ತೀರಾ. ತಂದೆ ಈಗ ಆ ಜ್ಞಾನವನ್ನ, ಗೀತೆಯ ಜ್ಞಾನವನ್ನು ಕೊಡುತ್ತಿದ್ದಾರೆ. ಇದಕ್ಕೆ ಭಾರತದ ಪ್ರಾಚೀನ ರಾಜಯೋಗವೆಂದು ಹೇಳಲಾಗುವುದು. ಈ ಗೀತೆಯಲ್ಲಿಯೇ ಕಾಮ ಮಹಾಶತ್ರುವೆಂದು ಬರೆಯಲಾಗಿದೆ. ಈ ಶತ್ರು ತಮ್ಮನ್ನು ಸೋಲಿಸಿದ್ದೆ ಅಂದ್ರೆ ವಿಕಾರ. ತಂದೆ ಈ ವಿಕಾರದ ಮೇಲೆ ವಿಜೇತರನ್ನಾಗಿ ಮಾಡಿ ಜಗಜ್ಜೀತರು, ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ. ಬೇಹದ್ದಿನ ತಂದೆ ಕುಳಿತು ಇವರ ಮೂಲಕ ತಮಗೆ ಓದಿಸುತ್ತಿದ್ದಾರೆ. ಅವರಾಗಿದ್ದಾರೆ ಸರ್ವ ಆತ್ಮರ ತಂದೆ, ಮತ್ತೆ ಎಲ್ಲಾ ಮನುಷ್ಯ ಆತ್ಮಗಳಿಗೆ ಬೇಹದ್ದಿನ ತಂದೆಯಾಗಿದ್ದಾರೆ. ನಂತರ ಇವರು ಬ್ರಹ್ಮ ಬಾಬಾ ಎಲ್ಲಾ ಮನುಷ್ಯ ಆತ್ಮಗಳ ಬೇಹದ್ದಿನ ತಂದೆ. ಹೆಸರೇ ಆಗಿದೆ ಪ್ರಜಾಪಿತ ಬ್ರಹ್ಮ. ತಾವು ಯಾರನ್ನಾದರೂ ಕೇಳಬಹುದು, ಬ್ರಹ್ಮರವರ ತಂದೆಯ ಹೆಸರೇನು? ತಬ್ಬಿಬ್ಬಾಗುತ್ತಾರೆ. ಬ್ರಹ್ಮ, ವಿಷ್ಣು, ಶಂಕರ ಈ ಮೂವರು ಜನಕ್ಕೂ ತಂದೆ ಯಾರಾದ್ರೂ ಇರ್ಬೇಕಲ್ವಾ? ಬ್ರಹ್ಮ, ವಿಷ್ಣು, ಶಂಕರ ಸೂಕ್ಷ್ಮವತನದಲ್ಲಿ ದೇವತೆಗಳು, ಅವರಿಗಿಂತ ಮೇಲೆ ಶಿವ ತಂದೆ ಇದ್ದಾರೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಶಿವ ತಂದೆಗೆ ಮಕ್ಕಳು ಆತ್ಮರು ಯಾರೆಲ್ಲ ಇದ್ದಾರೆ ಅವರು ಶರೀರವನ್ನು ಧಾರಣೆ ಮಾಡಿಕೊಂಡಿದ್ದಾರೆ. ಶಿವತಂದೆಯಂತೂ ಸದಾ ನಿರಾಕಾರ ಪರಮಪಿತ ಪರಮಾತ್ಮ ಆಗಿದ್ದಾರೆ. ಆತ್ಮವೇ ಶರೀರದ ಮೂಲಕ ಹೇಳುತ್ತದೆ ಪರಂಪಿತ ಎಂದು. ಎಷ್ಟು ಸಹಜ ಮಾತಾಗಿದೆ. ಇದಕ್ಕೆ ಹೇಳಲಾಗತ್ತೆ ತಂದೆ ಮತ್ತು ಆಸ್ತಿಯ ವಿದ್ಯಾಭ್ಯಾಸವೆಂದು. ಓದಿಸುವವರು ಯಾರು? ಗೀತೆಯ ಜ್ಞಾನವನ್ನು ಯಾರು ಹೇಳಿದರು? ಶ್ರೀಕೃಷ್ಣನಿಗಂತೂ ಭಗವಂತ ಎಂದು ಹೇಳಲಾಗುವುದಿಲ್ಲ. ಅವರಂತೂ ದೇಹಧಾರಿಯಾಗಿದ್ದಾರೆ, ಕಿರೀಟಧಾರಿಯಾಗಿದ್ದಾರೆ. ಶಿವ ಅಂತೂ ನಿರಾಕಾರಿ, ಅವರ ಮೇಲೆ ಯಾವುದೇ ಕಿರೀಟ ಇಲ್ಲ. ಅವರೇ ಜ್ಞಾನ ಸಾಗರ, ಅವರೇ ಬೀಜರೂಪ ಚೈತನ್ಯ. ತಾವು ಸಹ ಚೈತನ್ಯವಾಗಿದ್ದೀರಾ. ಎಲ್ಲ ವೃಕ್ಷಗಳ ಆದಿ ಮಧ್ಯ ಅಂತ್ಯವನ್ನ ತಾವು ತಿಳಿದುಕೊಂಡಿದ್ದೀರಾ. ತಾವು ಬಲೆ ಮಾಲಿ ಆಗಿಲ್ಲ, ಆದರೆ ತಿಳಿದುಕೊಂಡಿದ್ದೀರಾ ಬೀಜವನ್ನು ಹೇಗೆ ಬಿತ್ತಲಾಗುವುದು, ಅದರಿಂದ ವೃಕ್ಷ ಹೇಗೆ ಹೊರಬರುವುದೆಂದು. ಅದಾಗಿದೆ ಜಡ, ಇದಾಗಿದೆ ಚೈತನ್ಯ. ಆತ್ಮನಿಗೆ ಚೈತನ್ಯ ಎಂದು ಹೇಳಲಾಗುವುದು. ನೀವಾತ್ಮನಲ್ಲಿ ಜ್ಞಾನವಿದೆ, ಬೇರೆ ಯಾವುದೇ ಆತ್ಮನಲ್ಲಿ ಜ್ಞಾನವಿಲ್ಲ ಅಂದಾಗ ತಂದೆ ಚೈತನ್ಯ ಮನುಷ್ಯ ಸೃಷ್ಟಿಯ ಬೀಜ ರೂಪವಾಗಿದ್ದಾರೆ.
ಎಲ್ಲರೂ ನಾವೆಲ್ಲರೂ ಚೈತನ್ಯ ರಚನೆಯಾಗಿದ್ದೇವೆ. ಆ ವೃಕ್ಷಗಳೆಲ್ಲ ಜ ಜಡ ಆಗಿದೆ, ಬೀಜನೂ ಜಡ. ಈ ರೀತಿ ಎಲ್ಲ ಜಡ ಬೀಜದಲ್ಲಿ ಯಾವುದೇ ಜ್ಞಾನವಿದೆ ಎಂದಲ್ಲ. ಇವರಂತೂ ಚೈತನ್ಯ ಬೀಜ ರೂಪವಾಗಿದ್ದಾರೆ. ತಂದೆಯಲ್ಲಿ ಪೂರ್ತಿ ಸೃಷ್ಟಿಯ ಜ್ಞಾನವಿದೆ. ವೃಕ್ಷದ ಉತ್ಪತ್ತಿ, ಪಾಲನೆ, ವಿನಾಶದ ಪೂರ್ತಿ ಜ್ಞಾನ ಶಿವ ತಂದೆಯಲ್ಲಿದೆ. ಮತ್ತೆ ಹೊಸ ವೃಕ್ಷ ಹೇಗೆ ನಿಲ್ಲುವುದು? ಅದು ಸಹ ಗುಪ್ತವಾಗಿದೆ. ತಮ್ಮ ಜ್ಞಾನವೂ ಸಹ ಗುಪ್ತವಾಗಿದೆ. ತಂದೆಯಿಂದ ಗುಪ್ತವಾಗಿ ಸಿಗುತ್ತಿದೆ. ತಂದೆಯು ಗುಪ್ತವಾಗಿ ಬಂದಿದ್ದಾರೆ. ತಮಗೆ ಗೊತ್ತಿದೆ, ತಂದೆ ಬಂದು ಸಸಿಯನ್ನು ನೆಟ್ಟಿದ್ದಾರೆ, ತಂದೆ ಬಂದು ಸಸಿಯನ್ನು ನೆಡುತ್ತಿದ್ದಾರೆ. ಈಗಂತೂ ಎಲ್ಲರೂ ಪತಿತರಾಗಿದ್ದಾರೆ. ಒಳ್ಳೆಯದು. ಬೀಜದಿಂದ ಮೊಟ್ಟ ಮೊದಲ ಎಲೆ ಹೊರಬರುವುದು. ಅವರು ಯಾರು? ಸತ್ಯಯುಗದ ಮೊದಲ ಎಲೆ ಶ್ರೀಕೃಷ್ಣ. ಶ್ರೀಕೃಷ್ಣನಿಗೆ ಹೇಳಲಾಗುವುದು ಮೊದಲು ಬರುವವರು, ಮೊದಲ ರಾಜಕುಮಾರ ಎಂದು. ಲಕ್ಷ್ಮೀನಾರಾಯಣರಿಗೆ ಮೊದಲು ಬರುತ್ತಾರೆಂದು ಹೇಳುವುದಿಲ್ಲ. ಹೊಸ ಎಲೆ ಚಿಕ್ಕದಾಗಿರತ್ತೆ, ಅನಂತರ ದೊಡ್ಡದಾಗತ್ತೆ. ಅಂದಾಗ ಈ ಬೀಜಕ್ಕೆ ಎಷ್ಟು ಮಹಿಮೆ ಇದೆ. ಇಲ್ಲಂತೂ ಚೈತನ್ಯ ಅಲ್ವಾ? ಬಲೆ ಬೇರೆ ಎಲೆಗಳು ಕೂಡ ಬರುತ್ತೆ. ನಿಧಾನ ನಿಧಾನವಾಗಿ ಇವರ ಮಹಿಮೆ ಕಡಿಮೆ ಆಗತ್ತೆ. ಈಗ ತಾವು ದೇವತೆಗಳಾಗುತ್ತೀರಾ ಅಂದಾಗ ಮೂಲ ಮಾತಾಗಿದೆ, ನಾವು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು, ಇವರ ಸಮಾನ ಆಗಬೇಕು. ಚಿತ್ರವೂ ಇದೆ. ಈ ಚಿತ್ರ ಇಲ್ಲವೆಂದರೆ ಬುದ್ಧಿಯಲ್ಲಿ ಜ್ಞಾನ ಹೇಗೆ ಬರುವುದು? ಈ ಚಿತ್ರ ಬಹಳ ಕೆಲಸಕ್ಕೆ ಬರುವುದು. ಭಕ್ತಿ ಮಾರ್ಗದಲ್ಲಿ ಈ ಚಿತ್ರಗಳ ಪೂಜೆಯಾಗುವುದು ಮತ್ತು ಜ್ಞಾನ ಮಾರ್ಗದಲ್ಲಿ ತಮಗೆ ಇವರ ಈ ಚಿತ್ರಗಳಿಂದ ಜ್ಞಾನ ಸಿಗತ್ತೆ. ಇವರ ಭಕ್ತಿ ಮಾರ್ಗದಲ್ಲಿ ಈ ಚಿತ್ರಗಳ ಪೂಜೆಯಾಗುವುದು ಮತ್ತೆ ಜ್ಞಾನ ಮಾರ್ಗದಲ್ಲಿ ನಿಮಗೆ ಇವರಿಂದ ಶಿವ ತಂದೆಯಿಂದ ಜ್ಞಾನ ಸಿಗತ್ತೆ, ಈ ದೇವಿ ದೇವತೆಗಳಂತೆ ಆಗಬೇಕೆಂದು. ಭಕ್ತಿ ಮಾರ್ಗದಲ್ಲಿ ಆ ರೀತಿ ತಿಳಿದುಕೊಳ್ಳುವುದಿಲ್ಲ, ನಾವು ಇವರಂತೆ ಆಗಬೇಕು ಎಂದು. ಭಕ್ತಿ ಮಾರ್ಗದಲ್ಲಿ ಮಂದಿರಗಳು ಎಷ್ಟೊಂದು ನಿರ್ಮಾಣ ಮಾಡುತ್ತಾರೆ. ಎಲ್ಲರಿಗಿಂತ ಜಾಸ್ತಿ ಮಂದಿರ ಯಾರ್ದಿರತ್ತೆ? ಅವಶ್ಯವಾಗಿ ಶಿವ ತಂದೆಯದು. ಮತ್ತೆ ಅವರ ನಂತರ ಕ್ರಿಯೇಷನ್ದು, ರಚನೆಯ ಮುನ್ ಮಂದಿರಗಳು. ಮೊದಲ ರಚನೆ ಲಕ್ಷ್ಮೀ ನಾರಾಯಣ ಅಂದಾಗ ಶಿವನ ನಂತರ ಇವರ ಪೂಜೆ ಜಾಸ್ತಿ ಆಗತ್ತೆ. ಮಾತೆಯರು ಯಾರ ಜ್ಞಾನ ಕೊಡ್ತಾರೆ ಅವರ ಪೂಜೆ ಆಗೋದಿಲ್ಲ, ಅವರಂತೂ ವಿದ್ಯಾಭ್ಯಾಸ ಮಾಡುತ್ತಾರೆ. ನಿಮ್ಮ ಪೂಜೆ ಈಗ ಆಗಲ್ಲ, ಏಕೆಂದರೆ ತಾವು ಈಗ ಓದುತ್ತಿದ್ದೀರಾ. ಯಾವಾಗ ತಾವು ಓದಿ ನಂತರ ಅವಿದ್ಯಾವಂತರಾಗುತ್ತೀರಾ, ಆಮೇಲೆ ಪೂಜೆ ಆಗತ್ತೆ ದ್ವಾಪರ ಯುಗದಿಂದ. ಈಗ ತಾವು ದೇವಿ ದೇವತೆಗಳಾಗುತ್ತೀರಾ. ಸತ್ಯಯುಗದಲ್ಲಿ ತಂದೆ ಓದಿಸಲು ಬರುವುದಿಲ್ಲ, ಅಲ್ಲಿ ಇಂತಹ ವಿದ್ಯಾಭ್ಯಾಸವೂ ಇರುವುದಿಲ್ಲ. ಈ ವಿದ್ಯಾಭ್ಯಾಸ ಪತಿತರನ್ನ ಪಾವನ ಮಾಡುವಂತಹದ್ದಾಗಿದೆ. ತಮಗೆ ಗೊತ್ತಿದೆ, ನಮಗೆ ಈ ಜ್ಞಾನವನ್ನ ಓದಿಸಿ ತಂದೆ ಈ ರೀತಿ ಪೂಜ್ಯರನ್ನಾಗಿ ಮಾಡುತ್ತಿದ್ದಾರೆ.
ನಮ್ಮ ಪೂಜೆಯು ಕೂಡ ನಂಬರ್ ವಾರಾಗಿ ಆಗತ್ತೆ. ಮತ್ತೆ ಕೆಳಗೆ ಬೀಳುತ್ತಾ ಬೀಳುತ್ತಾ ಪಂಚತತ್ವಗಳಿಗೆ ಪೂಜೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಪಂಚತತ್ವಗಳ ಪೂಜೆ ಅಂದ್ರೆ ಅರ್ಥ ಪತಿತ ಶರೀರದ ಪೂಜೆ. ಇದು ಬುದ್ಧಿಯಲ್ಲಿ ಜ್ಞಾನವಿರಬೇಕು. ಲಕ್ಷ್ಮೀನಾರಾಯಣ ಸ್ಫೂರ್ತಿ ಸೃಷ್ಟಿಯಲ್ಲಿ ರಾಜ್ಯ ಮಾಡುತ್ತಿದ್ದರು. ಈ ದೇವಿ ದೇವತೆಗಳು ರಾಜ್ಯ ಹೇಗೆ ಮತ್ತೆ ಯಾವಾಗ ಪಡೆದುಕೊಂಡರು ಇದು ಯಾರಿಗೂ ಗೊತ್ತಿಲ್ಲ. ಲಕ್ಷಾಂತರ ವರ್ಷಗಳೆಂದು ಹೇಳುತ್ತಾರೆ. ಲಕ್ಷಾಂತರ ವರ್ಷಗಳ ಮಾತಂತೂ ಯಾರ ಬುದ್ಧಿಯಲ್ಲಿಯೂ ಕುಳಿತುಕೊಳ್ಳುವುದಿಲ್ಲ. ಆದ್ದರಿಂದ ಹೇಳುತ್ತಾರೆ ಇದು ಪರಂಪರೆಯಿಂದ ನಡೆದು ಬರುವುದೆಂದು. ಈಗ ತಮಗೆ ಗೊತ್ತಿದೆ, ದೇವಿ ದೇವತಾ ಧರ್ಮದವರು ಅನ್ಯ ಧರ್ಮಗಳಲ್ಲಿ ಕನ್ವರ್ಟ್ ಆಗಿದ್ದಾರೆ. ಯಾರು ಭಾರತದಲ್ಲಿದ್ದರೂ ತಮ್ಮನ್ನ ತಾವು ಹಿಂದೂಗಳು ಅಂತ ಹೇಳ್ಕೊಳ್ತಿದ್ದಾರೆ ಅವರು. ಏಕೆಂದ್ರೆ ಪತಿತರಾಗಿರುವ ಕಾರಣ ದೇವಿ ದೇವತೆ ಎಂದು ಹೇಳುವುದು ಶೋಭಿಸುವುದಿಲ್ಲ. ಆದರೆ ಮನುಷ್ಯರಲ್ಲಿ ಈ ಜ್ಞಾನ ಎಲ್ಲಿದೆ? ದೇವಿ ದೇವತೆಗಳಿಗಿಂತಲೂ ಶ್ರೇಷ್ಠ ಬಿರುದನ್ನ ತಮ್ಮ ಮೇಲೆ ಇಟ್ಟುಕೊಳ್ಳುತ್ತಾರೆ. ಪಾವನ ದೇವಿ ದೇವತೆಗಳ ಪೂಜೆ ಮಾಡಿ ತಲೆಬಾಗುತ್ತಾರೆ. ಆದರೆ ತಮ್ಮನ್ನು ತಾವು ಪತಿತರೆಂದು ತಿಳಿದುಕೊಳ್ಳುವುದಿಲ್ಲ. ಭಾರತದಲ್ಲಿ ಕಾಸು ಕನ್ಯೆಯರಿಗೆ ಎಷ್ಟು ನಮನ ಮಾಡುತ್ತಾರೆ, ಕುಮಾರರಿಗೆ ಅಷ್ಟು ಮಾಡುವುದಿಲ್ಲ. ಅಣ್ಣಂದಿರಿಗಿಂತ ಜಾಸ್ತಿ ಅಕ್ಕಂದಿರಿಗೆ ನಮನ ಮಾಡುತ್ತಾರೆ. ಏಕೆಂದರೆ ಈ ಸಮಯದಲ್ಲಿ ಜ್ಞಾನ ಅಮೃತ ಮೊದಲು ಈ ಮಾತೆಯರಿಗೆ ಸಿಗುವುದು. ತಂದೆ ಇವರಲ್ಲಿ ಪ್ರವೇಶ ಮಾಡುತ್ತಾರೆ. ಇವರು ಕೂಡ ತಿಳಿದುಕೊಳ್ಳುತ್ತಾರೆ, ಈ ಬ್ರಹ್ಮ ಬಾಬಾರವರು ಜ್ಞಾನದ ದೊಡ್ಡ ನದಿಯಾಗಿದ್ದಾರೆ, ಜ್ಞಾನ ನದಿಯೂ ಆಗಿದ್ದಾರೆ ಮತ್ತು ಪುರುಷನೂ ಆಗಿದ್ದಾರೆ. ಬ್ರಹ್ಮಪುತ್ರ ನದಿ ಎಲ್ಲದಕ್ಕಿಂತ ದೊಡ್ಡ ನದಿ, ಕಲ್ಕತ್ತಾದ ಕಡೆ ಸಾಗರದಲ್ಲಿ ಹೋಗಿ ಸೇರುತ್ತದೆ. ಮೇಳವೂ ಸಹ ಅಲ್ಲಿಯೇ ಆಗುವುದು. ಆದರೆ ಅವರಿಗೆ ಗೊತ್ತಿಲ್ಲ ಇದು ಆತ್ಮ ಮತ್ತು ಪರಮಾತ್ಮನ ಮಿಲನದ ಯಾದಗಾರಾಗಿದೆ. ಅವರಂತೂ ನೀರಿನ ನದಿಗೆ ಪೂಜೆ ಮಾಡ್ತಾರೆ. ಅದರ ಹೆಸರು ಬ್ರಹ್ಮಪುತ್ರ ಅಂತ ಇಡಲಾಗಿದೆ. ಅದು ನೀರಿನ ನದಿ. ಅವರಂತೂ ಬ್ರಹ್ಮ ತತ್ವಕ್ಕೆ ಈಶ್ವರ ಎಂದು ಹೇಳುತ್ತಾರೆ. ಆದ್ದರಿಂದ ಬ್ರಹ್ಮಪುತ್ರನಿಗೆ ಅಂದ್ರೆ ನದಿಗೆ ಪಾವನ ಅಂತ ತಿಳ್ಕೊಳ್ತಾರೆ. ಪತಿತ ಪಾವನ ವಾಸ್ತವದಲ್ಲಿ ಗಂಗೆ ಅಲ್ಲ. ಪತಿತ ಪಾವನ ಎಂದು ಗಂಗೆಗೆ ಹೇಳುವುದಿಲ್ಲ. ಇಲ್ಲಿ ಸಾಗರ ಮತ್ತು ಬ್ರಹ್ಮ ನದಿಯ ಮೇಳವಾಗುವುದು. ತಂದೆ ಹೇಳುತ್ತಾರೆ, ಫಿಮೇಲ್ ಅಂತೂ ಅಲ್ಲ, ಇವರ ಮೂಲಕ ದತ್ತು ಮಾಡಿಕೊಳ್ಳುತ್ತಾರೆ ತಂದೆ. ಇದೆಲ್ಲವೂ ಬಹಳ ಗುಹ್ಯವಾಗಿ ತಿಳಿದುಕೊಳ್ಳುವಂತಹ ಮಾತಾಗಿದೆ. ನಂತರ ಪ್ರಾಯಲೋಪವಾಗುವುದು. ಅನಂತರ ಮನುಷ್ಯರು ಈ ಆಧಾರದ ಮೇಲೆ ಶಾಸ್ತ್ರಗಳನ್ನು ತಯಾರು ಮಾಡುತ್ತಾರೆ.
ಮೊದಲು ಕೈಯಲ್ಲಿ ಬರೆದಿರುವಂತಹ ಶಾಸ್ತ್ರಗಳಿದ್ದವು, ಅನಂತರ ದೊಡ್ಡ ದೊಡ್ಡ ಪುಸ್ತಕಗಳು ಪ್ರಿಂಟ್ ಆಯಿತು. ಸಂಸ್ಕೃತದಲ್ಲಿ ಶ್ಲೋಕ ಇರಲಿಲ್ಲ. ಇದಂತೂ ಬಿಲ್ಕುಲ್ ಸಹಜ ಮಾತಾಗಿದೆ. ತಂದೆ ಹೇಳುತ್ತಾರೆ, ನಾನು ಇವರ ಮೂಲಕ ರಾಜಯೋಗವನ್ನು ಕಲಿಸುತ್ತಿದ್ದೇನೆ. ಅನಂತರ ಈ ಪ್ರಪಂಚವೇ ಸಮಾಪ್ತಿಯಾಗುವುದು, ಶಾಸ್ತ್ರಗಳೇನೂ ಇರುವುದಿಲ್ಲ. ನಂತರ ಭಕ್ತಿ ಮಾರ್ಗದಲ್ಲಿ ಈ ಶಾಸ್ತ್ರಗಳು ತಯಾರಾಗತ್ತೆ. ಮನುಷ್ಯರು ತಿಳಿದುಕೊಳ್ಳುತ್ತಾರೆ ಈ ಶಾಸ್ತ್ರಗಳು ಇದೆಲ್ಲ ಪರಂಪರೆಯಿಂದ ನಡೆದು ಬಂದಿದೆ ಎಂದು. ಇದಕ್ಕೆ ಹೇಳಲಾಗುವುದು ಅಜ್ಞಾನದ ಅಂಧಕಾರ. ಈಗ ತಾವು ಮಕ್ಕಳಿಗೆ ತಂದೆ ಓದಿಸುತ್ತಾರೆ. ಇದರಿಂದ ತಾವು ಪ್ರಕಾಶದಲ್ಲಿ ಬಂದಿದ್ದೀರಾ. ಸತ್ಯಯುಗದಲ್ಲಿ ಪವಿತ್ರ ಪ್ರವೃತ್ತಿ ಮಾರ್ಗವಿರುವುದು. ಕಲಿಯುಗದಲ್ಲಿ ಎಲ್ಲರೂ ಅಪವಿತ್ರ ಪ್ರವೃತ್ತಿ ಮಾರ್ಗದವರಾಗಿದ್ದಾರೆ. ಇದು ಕೂಡ ಡ್ರಾಮಾ. ನಂತರ ನಿವೃತ್ತಿ ಮಾರ್ಗ, ಇದಕ್ಕೆ ಸನ್ಯಾಸ ಧರ್ಮವೆಂದು ಹೇಳಲಾಗುವುದು. ಕಾಡಿನಲ್ಲಿ ಹೋಗುತ್ತಾರೆ, ಅದಾಗಿದೆ ಅದ್ದಿನ ಸನ್ಯಾಸ. ಇರೋದು ಇದೇ ಪ್ರಪಂಚದಲ್ಲಿ, ಹಳೆಯ ಪ್ರಪಂಚದಲ್ಲಿ. ಈಗ ನೀವು ಹೊಸ ಪ್ರಪಂಚದಲ್ಲಿ ಹೋಗುತ್ತೀರಾ. ನಿಮಗೆ ತಂದೆಯಿಂದ ಜ್ಞಾನದ ಮೂರನೆಯ ನೇತ್ರ ಸಿಕ್ಕಿದೆ ಅಂದಾಗ ತಾವೆಷ್ಟು ಜ್ಞಾನ ಪೂರ್ಣರಾಗಿದ್ದೀರಾ. ಇದಕ್ಕಿಂತ ಜಾಸ್ತಿ ಜ್ಞಾನ ಇರುವುದಿಲ್ಲ. ಅದೆಲ್ಲ ಮಾಯೆಯ ಜ್ಞಾನ, ಹೊರಗಿನ ಪ್ರಪಂಚದ್ದು, ಅದರಿಂದ ವಿನಾಶವಾಗುವುದು. ಅವರಂತೂ ಚಂದ್ರನವರೆಗೆ ಹೋಗಿ ಎಲ್ಲ ಅನ್ವೇಷಣೆ ಮಾಡುತ್ತಾರೆ. ನಿಮಗಾಗಿ ಯಾವುದೇ ಹೊಸ ಮಾತಿಲ್ಲ. ಇದೆಲ್ಲ ಮಾಯೆಯ ಆಕರ್ಷಣೆಯಾಗಿದೆ. ಬಹಳ ಶೋ ಮಾಡ್ತಾರೆ, ಅತಿ ಡೀಪ್ ಆಗಿ ಹೋಗ್ತಾರೆ, ಆಳವಾಗಿ ಹೋಗ್ತಾರೆ, ಏನಾದ್ರೂ ಚಮತ್ಕಾರ ಮಾಡಿ ತೋರಿಸ್ತಾರೆ. ಬಹಳ ಚಮತ್ಕಾರ ಮಾಡುವುದರಿಂದಲೂ ಕೂಡ ನಷ್ಟವಾಗುವುದು. ಅವರ ಬ್ರೈನಲ್ಲಿ ವಿನಾಶದ್ದೇ ವಿಚಾರಗಳು ಬರುತ್ತವೆ. ಏನೇನೆಲ್ಲ ಮಾಡುತ್ತಿರುತ್ತಾರೆ. ಮಾಡುವಂತಹವರಿಗೆ ಗೊತ್ತಿರತ್ತೆ ನಾವು ಏನ್ ಮಾಡ್ತಾ ಇದ್ದೀವಿ, ಇದರಿಂದ ವಿನಾಶವಾಗುವುದೆಂದು. ಹ್ಮ್ ಪ್ರಯತ್ನನೂ ಕೂಡ ಮಾಡ್ತಿರ್ತಾರೆ, ಮತ್ತೆ ಟ್ರಯಲ್ಲು ಮಾಡ್ತಿರ್ತಾರೆ. ಹೇಳ್ತಾರೆ, ಎರಡು ಬೆಕ್ಕುಗಳು ಜಗಳವಾಯಿತೆಂದರೆ ಬೆಣ್ಣೆ ಮೂರನೆಯವರಿಗೆ ಸಿಗುವುದೆಂದು. ಕತೆ ಎಷ್ಟು ಚಿಕ್ಕದು, ಆದ್ರೆ ಆಟ ಎಷ್ಟು ದೊಡ್ಡದು. ಹೆಸರು ಇವರದ್ದೇ ಪ್ರಸಿದ್ಧವಾಗುವುದು. ಇವರ ಮೂಲಕವೇ ವಿನಾಶದ ನಿಗದಿಯಾಗಿದೆ. ಯಾರಾದ್ರೂ ನಿಮಿತ್ತ ಆಗಬೇಕಲ್ವಾ? ಕ್ರಿಶ್ಚಿಯನ್ನರು ತಿಳಿದುಕೊಳ್ಳುತ್ತಾರೆ ಸ್ವರ್ಗವಿತ್ತು, ಆದರೆ ನಾವಿರಲಿಲ್ಲ ಎಂದು. ಇಸ್ಲಾಮಿಯರು ಬೌದ್ಧರೂ ಕೂಡ ಇರಲಿಲ್ಲ. ಮತ್ತೆಯೂ ಕೂಡ ಕ್ರಿಶ್ಚಿಯನ್ನರ ತಿಳುವಳಿಕೆ ಸ್ವಲ್ಪ ಚೆನ್ನಾಗಿದೆ. ಭಾರತವಾಸಿಗಳು ಹೇಳುತ್ತಾರೆ ದೇವಿ ದೇವತಾ ಧರ್ಮ ಲಕ್ಷಾಂತರ ವರ್ಷಗಳಿಗೆ ಮೊದಲಿತ್ತು ಅಂತ. ಅಂದ್ರೆ ಬುದ್ಧುಗಳಲ್ವಾ? ಏಕೆಂದ್ರೆ ಲಕ್ಷಾಂತರ ವರ್ಷಗಳ ಮಾತಿಲ್ಲ. ತಂದೆ ಭಾರತದಲ್ಲಿಯೇ ಬರ್ತಾರೆ. ಮಹಾನ್ ಬುದ್ಧಿಹೀನರನ್ನೇ ಮಹಾನರಿಗಿಂತಲೂ ಮಹಾನ್ ಬುದ್ಧಿವಂತರನ್ನಾಗಿ ಮಾಡುತ್ತಾರೆ. ಆದರೆ ಮತ್ತೆಯೂ ಕೂಡ ನೆನಪಿರ್ಬೇಕಲ್ವ? ನೆನಪಿದ್ದಾಗ್ಲೇ ಅಲ್ವಾ ಏನಾದ್ರೂ ಅರ್ಥ ಮಾಡ್ಕೊಳ್ತಾರೆ. ಬಾಬಾರವರು ತಾವು ಮಕ್ಕಳಿಗೆ ಎಷ್ಟು ಸಹಜ ಮಾಡಿ ತಿಳಿಸುತ್ತಿದ್ದಾರೆ. ನನ್ನನ್ನು ನೆನಪು ಮಾಡಿದಾಗ ನೀವು ಚಿನ್ನದ ಪಾತ್ರೆಯ ಸಮಾನ ಆಗುತ್ತೀರಾ. ಬುದ್ಧಿ ಚಿನ್ನದ ಪಾತ್ರೆಯಾಗುವುದು. ಆಗ ಧಾರಣೆಯು ಚೆನ್ನಾಗಿ ಆಗುವುದು. ನೆನಪಿನ ಯಾತ್ರೆಯಿಂದಲೇ ಪಾಪಗಳು ಭಸ್ಮವಾಗುವುದು. ಮುರುಳಿಯೇ ಕೇಳಲಿಲ್ಲವೆಂದರೆ ಜ್ಞಾನ ಸುಮ್ಮನೆ ಬುದ್ಧಿಯಲ್ಲಿದ್ದೋಗುತ್ತೆ. ತಂದೆಯಂತೂ ದಯಾಹೃದಯಿ ಆಗಿರುವ ಕಾರಣ ಮೇಲೆ ಹ್ಮ್ ಬರುವಂತಹ ಯುಕ್ತಿ ಹೇಳ್ಕೊಡ್ತಾರೆ. ಅಂತಿಮದವರೆಗೆ ಕಲಿಸುತ್ತಲೇ ಇರುತ್ತಾರೆ. ಒಳ್ಳೆಯದು. ಇಂದು ಭೋಗವಿದೆ, ಭೋಗವಿಟ್ಟು ಬೇಗ ವಾಪಸ್ ಬರಬೇಕು. ಬಾಕಿ ವೈಕುಂಠದಲ್ಲಿ ಹೋಗಿ ದೇವಿ ದೇವತೆಗಳ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದು ಅದೆಲ್ಲ ವ್ಯರ್ಥ. ಇದರಲ್ಲಿ ಬಹಳ ಸೂಕ್ಷ್ಮ ಬುದ್ಧಿ ಬೇಕು. ತಂದೆ ಈ ರಥದ ಮೂಲಕ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ, ನಾನೇ ಪತಿತ ಪಾವನ, ನಿಮ್ಮ ತಂದೆಯಾಗಿದ್ದೇನೆ, ನಿಮ್ಮ ಜೊತೆಯಲ್ಲೇ ತಿಂತೀನಿ, ನಿಮ್ಮ ಜೊತೆಯಲ್ಲೇ ಮಾತಾಡ್ತೀನಿ, ನಿಮ್ಮ ಜೊತೆಯಲ್ಲೇ ಕುಳಿತುಕೊಳ್ತೀನಿ. ಹ್ಮ್ ಇದು ಇಲ್ಲಿಗಾಗಿ ಅಲ್ವಾ ಬಾಬನ್ ಜೊತೆ ಏನು ಪ್ರತಿಜ್ಞೆ ಮಾಡಿದ್ದೇವೆ, ಮೇಲೆ ಹೇಗೆ ಆಗತ್ತೆ ಇದೆಲ್ಲ? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ತಂದೆ ಈ ದಾದಾರವರಲ್ಲಿ ಪ್ರವೇಶವಾಗಿ ನಮ್ಮನ್ನು ಮನುಷ್ಯರಿಂದ ದೇವತೆಗಳನ್ನಾಗಿ, ಅಂದ್ರೆ ಅರ್ಥ ವಿಕಾರಿಗಳಿಂದ ನಿರ್ವಿಕಾರಿಗಳನ್ನಾಗಿ ಮಾಡಲು ಗೀತೆಯ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಈ ನಿಶ್ಚಯದಿಂದ ರಮಣ ಮಾಡಬೇಕು, ಶ್ರೀಮತದಂತೆ ನಡೆದು ಶ್ರೇಷ್ಠ ಗುಣವಂತರಾಗಬೇಕು. ಎರಡನೇ ಪಾಯಿಂಟು, ನೆನಪಿನ ಯಾತ್ರೆಯಿಂದ ಬುದ್ಧಿಯನ್ನು ಚಿನ್ನದ ಪಾತ್ರೆಯನ್ನಾಗಿ ಮಾಡಿಕೊಳ್ಳಬೇಕು. ಜ್ಞಾನ ಬುದ್ಧಿಯಲ್ಲಿ ಸದಾ ಇರಬೇಕು. ಅದಕ್ಕಾಗಿ ಅವಶ್ಯವಾಗಿ ಮುರುಳಿ ಓದಬೇಕು ಅಥವಾ ಕೇಳಬೇಕು. ವರದಾನ, ತಮ್ಮ ಪೊಸಿಷನ್ನ ಸ್ಮೃತಿಯ ಮೂಲಕ ಮಾಯೆಯ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುವಂತಹ ನಿರಂತರ ಯೋಗಿಗಳಾಗಿರಿ. ವರದಾನದ ವಿಶ್ಲೇಷಣೆ. ಹೀಗೆ ಸ್ಥೂಲ ಪೊಸಿಷನ್ ಇರುವಂತಹವರು ತಮ್ಮ ಪೊಸಿಷನ್ ಅನ್ನು ಎಂದಿಗೂ ಮರೆಯುವುದಿಲ್ಲ. ಹಾಗೆಯೇ ತಮ್ಮ ಪೊಸಿಷನ್ ಆಗಿದೆ ಮಾಸ್ಟರ್ ಸರ್ವಶಕ್ತಿವಂತರು. ಇದನ್ನು ಸದಾ ಸ್ಮೃತಿಯಲ್ಲಿಟ್ಟುಕೊಳ್ಳಿ ಮತ್ತು ಪ್ರತಿನಿತ್ಯ ಅಮೃತ ವೇಳೆ ಈ ಸ್ಮೃತಿಯನ್ನು ಎಮರ್ಜ್ ಮಾಡಿಕೊಳ್ಳಿ. ಆಗ ನಿರಂತರ ಯೋಗಿಗಳಾಗುತ್ತೀರಾ ಮತ್ತು ಪೂರ್ತಿ ದಿನ ತಂದೆಯ ಸಹಯೋಗ ಸಿಗುತ್ತಾ ಇರುವುದು. ಮಾಸ್ಟರ್ ಸರ್ವಶಕ್ತಿವಂತನ ಮುಂದೆ ಮಾಯೆ ಬರಲು ಸಾಧ್ಯವಿಲ್ಲ. ಯಾವಾಗ ತಾವು ತಮ್ಮ ಸ್ಮೃತಿಯ ಶ್ರೇಷ್ಠ ಸ್ಥಿತಿಯಲ್ಲಿರುತ್ತೀರಾ ಆಗ ಮಾಯೆ ಇರುವೆಯನ್ನ ಗೆಲ್ಲುವುದು ಸಹಜವಾಗುವುದು. ಮಾಯೆ ಇರುವೆಯ ಸಮಾನ ಅನ್ನುತ್ತಾರೆ ಬಾಬಾ. ಸ್ಲೋಗನ್, ಆತ್ಮರೂಪಿ ಪುರುಷನನ್ನ ಶ್ರೇಷ್ಠ ಮಾಡಿಕೊಳ್ಳುವುದೇ ಸತ್ಯವಾದ ಪುರುಷಾರ್ಥವಾಗಿದೆ.
ಇಂದಿನ ವ್ಯಕ್ತ ಇಶಾರೆ ಶ್ರೇಷ್ಠ ಕರ್ಮದ ಗುರುತಾಗಿದೆ ಸ್ವಯಂ ಸಂತುಷ್ಟ, ಅನ್ಯರು ಸಂತುಷ್ಟ. ಈ ರೀತಿಯೆಲ್ಲ ನಾನಂತೂ ಸಂತುಷ್ಟವಾಗಿದ್ದೇನೆ, ಬೇರೆಯವರು ಇದ್ರು ಇಲ್ಲದೆ ಇದ್ರು ಏನು ಬಿಡಿ ಅಲ್ಲ. ಯೋಗಿ ಜೀವನ ಉಳ್ಳವರ ಪ್ರಭಾವ ಸ್ವತಃವಾಗಿ ಬೇರೆಯವರ ಮೇಲೆ ಬೀಳುವುದು. ಒಂದು ವೇಳೆ ಯಾರೇ ಸ್ವಯಂಯಿಂದ ಅಸಂತುಷ್ಟರಿದ್ದಾರೆ ಅಥವಾ ಅನ್ಯರು ಅಸಂತುಷ್ಟವಾಗಿದ್ದಾರೆ ಅವರಿಂದ ಅಂದರೆ ತಿಳಿದುಕೊಳ್ಳಬೇಕು, ಯೋಗಯುಕ್ತ ಆಗಿರುವುದರಲ್ಲಿ ಯಾವುದೋ ಕಡಿಮೆ ಇದೆ. ಓಂ ಶಾಂತಿ.